Hi, ನಮಸ್ಕಾರ, ನಾನು ನಿಮ್ಮ GANGADHAR. ಈ ವಿಡಿಯೋದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ Shrishail Mallikarjun ದರ್ಶನ ಪಡೆಯಲು ಕರ್ನಾಟಕದ ಯಾವ ಭಾಗಗಳಿಂದ ರೈಲು ವ್ಯವಸ್ಥೆ ಇದೆ, ಸಮಯ, ಟಿಕೆಟ್ ದರದೊಂದಿಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಶ್ರೀಶೈಲವು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿದ್ದು ಶ್ರೀಶೈಲಕ್ಕೆ ನೇರವಾಗಿ ಯಾವುದೇ ರೈಲು ಸಂಪರ್ಕ ಇರುವುದಿಲ್ಲ. ಕಾರಣ ಶ್ರೀಶೈಲದಿಂದ ಸುಮಾರು ಎಂಬತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿನ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪಿ ಅಲ್ಲಿಂದ ಬಸ್ ಮುಖಾಂತರ ಶ್ರೀಶೈಲ ತಲುಪುವ ಮೂಲಕ ಶ್ರೀ ಮಲ್ಲಿಕಾರ್ಜುನ ದರ್ಶನ ಪಡೆಯಬಹುದಾಗಿದೆ. ಮೊದಲಿಗೆ ನೀವೇನಾದರೂ ಹುಬ್ಬಳ್ಳಿ, ಗದಗ್, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಭಾಗಗಳಿಂದ ಶ್ರೀಶೈಲ ಹೋಗಬಯಸಿದರೆ ಪ್ರತಿದಿನ ಹುಬ್ಬಳ್ಳಿಯಿಂದ ವಿಜಯವಾಡ ಹೊರಡುವ ರೈಲು ಹುಬ್ಬಳ್ಳಿಯಿಂದ ಸಂಜೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಶಿವಸೇನಹಳ್ಳಿ, ಅಣ್ಣಿಗೇರಿ, ಗದಗ್, ಬಾನಾಪುರ, ಕೊಪ್ಪಳ, ಮುನಿರಾಬಾದ್, ಹೊಸಪೇಟೆ, ತೋರಣಗಲ್ಲು, ಕುಡತಿನಿ, ಬಳ್ಳಾರಿ, ಗುಂಟಕಲ್ ಮಾರ್ಗವಾಗಿ ಒಟ್ಟು ಹನ್ನೊಂದು ಗಂಟೆ ನಲವತ್ತು ನಿಮಿಷಗಳ ಪ್ರಯಾಣದ ನಂತರ ಬೆಳಿಗ್ಗೆ ಏಳು ಗಂಟೆ ಒಂಬತ್ತು ನಿಮಿಷಕ್ಕೆ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪುತ್ತದೆ. ಎರಡನೆಯದಾಗಿ ಹುಬ್ಬಳ್ಳಿಯಿಂದ ನರಸಾಪುರ ಹೋಗುವ ಅಮರಾವತಿ ಎಕ್ಸ್ಪ್ರೆಸ್ ರೈಲು ಪ್ರತಿದಿನ ಹುಬ್ಬಳ್ಳಿಯಿಂದ ಮಧ್ಯಾಹ್ನ ಒಂದು ಗಂಟೆಗೆ ಹೊರಟು ಅಣ್ಣಿಗೇರಿ, ಗದಗ್, ಕೊಪ್ಪಳ, ಮುನಿರಾಬಾದ್, ಹೊಸಪೇಟೆ, ತೋರಣಗಲ್ಲು, ಬಳ್ಳಾರಿ, ಗುಂಟಕಲ್ ಮಾರ್ಗವಾಗಿ ಒಟ್ಟು ಹತ್ತು ಗಂಟೆ ಹತ್ತು ನಿಮಿಷಗಳ ಪ್ರಯಾಣದ ನಂತರ ರಾತ್ರಿ ಹನ್ನೊಂದು ಗಂಟೆ ಒಂಬತ್ತು ನಿಮಿಷಕ್ಕೆ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪುತ್ತದೆ. ಮೂರನೆಯದಾಗಿ ವಾಸ್ಕೋಡಗಾಮ ರೈಲು ನಿಲ್ದಾಣದಿಂದ ಶಾಲಿಮಾರ್ ಹೊರಡುವ ರೈಲು ಪ್ರತಿ ಮಂಗಳವಾರ, ಗುರುವಾರ, ಶುಕ್ರವಾರ, ರವಿವಾರದಂದು ಲೋಂಡಾ, ಧಾರವಾಡ, ಹುಬ್ಬಳ್ಳಿ, ಗದಗ್, ಕೊಪ್ಪಳ, ಹೊಸಪೇಟೆ, ತೋರಣಗಲ್ಲು, ಬಳ್ಳಾರಿ, ಗುಂಟಕಲ್ ಮಾರ್ಗವಾಗಿ ಹುಬ್ಬಳ್ಳಿಯಿಂದ ಒಟ್ಟು ಹತ್ತು ಗಂಟೆಗಳ ಪ್ರಯಾಣದ ನಂತರ ರಾತ್ರಿ ಹತ್ತು ಗಂಟೆ ನಾಲ್ಕು ನಿಮಿಷಕ್ಕೆ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪುತ್ತದೆ. ಅದೇ ರೀತಿ ನೀವೇನಾದರೂ ಬೀದರ್ ಭಾಗದಿಂದ ಶ್ರೀಶೈಲ ಹೋಗಬಯಸಿದರೆ ಪ್ರತಿದಿನ ಔರಂಗಾಬಾದ್ ರೈಲು ನಿಲ್ದಾಣದಿಂದ ಗುಂಟೂರು ಹೊರಡುವ ರೈಲು ರಾತ್ರಿ ಒಂದು ಗಂಟೆ ನಾಲ್ಕು ನಿಮಿಷಕ್ಕೆ ಬೀದರ್ ರೈಲು ನಿಲ್ದಾಣದಿಂದ ಹೊರಟು ಹದಿನಾರು ಗಂಟೆ ಮೂರು ನಿಮಿಷಗಳ ಪ್ರಯಾಣದ ನಂತರ ಸಂಜೆ ಐದು ಗಂಟೆ ಎಂಟು ನಿಮಿಷಕ್ಕೆ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪುತ್ತದೆ. ಅದೇ ರೀತಿ ನೀವೇನಾದರೂ ಕಲಬುರಗಿ ಭಾಗದಿಂದ ಶ್ರೀಶೈಲ ಹೋಗಬಯಸಿದರೆ ನೇರವಾಗಿ ಯಾವುದೇ ರೈಲುಗಳಿಲ್ಲ. ಬದಲಿಗೆ ಛತ್ರಪತಿ ಶಿವಾಜಿ ಮಹಾರಾಜ ಟರ್ಮಿನಲ್ನಿಂದ ಚೆನ್ನೈ ಹೊರಡುವ ರೈಲು ಮುಖಾಂತರ ಗುಂಟಕಲ್ ರೈಲು ನಿಲ್ದಾಣದವರೆಗೆ ಪ್ರಯಾಣಿಸಿ ಅಲ್ಲಿಂದ ಅಮರಾವತಿ ಎಕ್ಸ್ಪ್ರೆಸ್ ರೈಲಿನ ಮುಖಾಂತರ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪಬಹುದಾಗಿದೆ. ಈ ಪ್ರಯಾಣವು ಒಟ್ಟು ಹದಿನಾಲ್ಕು ಗಂಟೆ ಹತ್ತು ನಿಮಿಷಗಳದ್ದಾಗಿದೆ.
ಹಾಗೆಯೇ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಲ್ನಿಂದ ಚೆನ್ನೈ ಹೊರಡುವ ರೈಲಿನ ಮುಖಾಂತರ ಗೂಟಿ ರೈಲು ನಿಲ್ದಾಣ ತಲುಪಿ ಅಲ್ಲಿಂದ ಕೊಂಡವೀಡು ಎಕ್ಸ್ಪ್ರೆಸ್ ರೈಲಿನ ಮುಖಾಂತರ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪಬಹುದು. ಈ ಪ್ರಯಾಣವು ಒಟ್ಟು ಹದಿನೈದು ಗಂಟೆ ಮೂವತ್ತೊಂದು ನಿಮಿಷಗಳದ್ದಾಗಿರುತ್ತದೆ. ಅದೇ ರೀತಿ ನೀವೇನಾದರೂ ಬಾಗಲಕೋಟೆ, ವಿಜಯಪುರ ಭಾಗದಿಂದ ಶ್ರೀಶೈಲ ಹೋಗಬಯಸಿದರೆ ವಿಜಯಪುರ ಅಥವಾ ಬಾಗಲಕೋಟೆಯಿಂದ ಮಾರ್ಕಾಪುರಂ ರೋಡ್ ರೈಲು ನಿಲ್ದಾಣಕ್ಕೆ ನೇರವಾಗಿ ಯಾವುದೇ ರೈಲು ಸಂಪರ್ಕವಿಲ್ಲ. ಕಾರಣ ತಾವು ಛತ್ರಪತಿ ಶಿವಾಜಿ ಮಹಾರಾಜ ಟರ್ಮಿನಲ್ನಿಂದ ಹೊಸಪೇಟೆ ಹೊರಡುವ ರೈಲಿನ ಮುಖಾಂತರ ಗದಗ್ ರೈಲು ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಅಮರಾವತಿ ಎಕ್ಸ್ಪ್ರೆಸ್ ಮುಖಾಂತರ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪಬಹುದಾಗಿದೆ. ವಿಜಯಪುರದಿಂದ ಗದಗ್ ಮಾರ್ಗವಾಗಿ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪಲು ಒಟ್ಟು ಹದಿನೇಳು ಗಂಟೆ ಐವತ್ನಾಲ್ಕು ನಿಮಿಷದ ಪ್ರಯಾಣದ ಅವಧಿಯಾಗಿರುತ್ತದೆ. ಅದೇ ರೀತಿ ನೀವೇನಾದರೂ ಬೆಂಗಳೂರು ಭಾಗದಿಂದ ಶ್ರೀಶೈಲ ಹೋಗಬಯಸಿದರೆ ಪ್ರತಿದಿನ ಕೆಎಸ್ಆರ್ ಬೆಂಗಳೂರು ರೈಲು ನಿಲ್ದಾಣದಿಂದ ಭುವನೇಶ್ವರ ಹೊರಡುವ ಪ್ರಶಾಂತಿ ಎಕ್ಸ್ಪ್ರೆಸ್ ರೈಲು ಕೆಎಸ್ಆರ್ ಬೆಂಗಳೂರು ರೈಲು ನಿಲ್ದಾಣದಿಂದ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಿಮಿಷಕ್ಕೆ ಹೊರಟು ಬೆಂಗಳೂರು ಸೆಂಟ್ರಲ್, ಬೈಯಪ್ಪನಹಳ್ಳಿ, ಯಲಹಂಕ, ಗೌರಿಬಿದನೂರು, ಹಿಂದೂಪುರ ಮಾರ್ಗವಾಗಿ ಒಟ್ಟು ಹನ್ನೊಂದು ಗಂಟೆ ಒಂಬತ್ತು ನಿಮಿಷಗಳ ಪ್ರಯಾಣದ ನಂತರ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪುತ್ತದೆ. ಎರಡನೆಯದಾಗಿ ಯಶವಂತಪುರದಿಂದ ಮಚಲಿಪಟ್ಟಣಂ ಹೊರಡುವ ಕೊಂಡವೀಡು ಎಕ್ಸ್ಪ್ರೆಸ್ ರೈಲು ಪ್ರತಿ ಮಂಗಳವಾರ, ಗುರುವಾರ, ಶನಿವಾರದಂದು ಯಶವಂತಪುರ ರೈಲು ನಿಲ್ದಾಣದಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಹೊರಟು ಯಲಹಂಕ, ಹಿಂದೂಪುರ ಮಾರ್ಗವಾಗಿ ಹನ್ನೊಂದು ಗಂಟೆ ಆರು ನಿಮಿಷಗಳ ಪ್ರಯಾಣದ ನಂತರ ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪುತ್ತದೆ. ಮೂರನೆಯದಾಗಿ ಯಶವಂತಪುರದಿಂದ ಭುವನೇಶ್ವರ ಹೊರಡುವ ರೈಲು ಪ್ರತಿ ಸೋಮವಾರ ಯಶವಂತಪುರ ರೈಲು ನಿಲ್ದಾಣದಿಂದ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಹಿಂದೂಪುರ ಮಾರ್ಗವಾಗಿ ಒಟ್ಟು ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷಗಳ ಪ್ರಯಾಣದ ನಂತರ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷಕ್ಕೆ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪುತ್ತದೆ. ನಾಲ್ಕನೆಯದಾಗಿ ಯಶವಂತಪುರ ರೈಲು ನಿಲ್ದಾಣದಿಂದ ಹೌರಾ ಹೊರಡುವ ರೈಲು ಪ್ರತಿ ಶುಕ್ರವಾರ ಯಶವಂತಪುರ ರೈಲು ನಿಲ್ದಾಣದಿಂದ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಯಲಹಂಕ, ಹಿಂದೂಪುರ ಮಾರ್ಗವಾಗಿ ಒಟ್ಟು ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷಗಳ ಪ್ರಯಾಣದ ನಂತರ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷಕ್ಕೆ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪುತ್ತದೆ. ಐದನೆಯದಾಗಿ ಪ್ರತಿ ಶನಿವಾರ ಯಶವಂತಪುರ ರೈಲು ನಿಲ್ದಾಣದಿಂದ ಪೂರಿ ಹೊರಡುವ ಗರೀಬ್ ರಥ್ ಎಕ್ಸ್ಪ್ರೆಸ್ ರೈಲು ಯಶವಂತಪುರ ರೈಲು ನಿಲ್ದಾಣದಿಂದ ರಾತ್ರಿ ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಹೊರಟು ಯಲಹಂಕ, ಹಿಂದೂಪುರ ಮಾರ್ಗವಾಗಿ ಒಟ್ಟು ಹತ್ತು ಗಂಟೆ ಹದಿನಾಲ್ಕು ನಿಮಿಷಗಳ ಪ್ರಯಾಣದ ನಂತರ ಬೆಳಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣ ತಲುಪುತ್ತದೆ.
ಇದಿಷ್ಟು ಕರ್ನಾಟಕದ ಕೆಲವು ಭಾಗಗಳಿಂದ Shrishail ತಲುಪಲು ಇರುವ ಪ್ರಮುಖ ರೈಲು ವ್ಯವಸ್ಥೆಯಾಗಿದೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮಾರ್ಕಾಪುರ ರೋಡ್ ರೈಲು ನಿಲ್ದಾಣದಿಂದ ಬಸ್ ಮೂಲಕ Shrishail ತಲುಪುವುದು, ಶ್ರೀಶೈಲದಲ್ಲಿನ ರೂಮ್ ವ್ಯವಸ್ಥೆ, ಮಲ್ಲಿಕಾರ್ಜುನ ದರ್ಶನ ಪಡೆಯಲು ಉತ್ತಮ ಸಮಯ, ಶ್ರೀಶೈಲದಲ್ಲಿ ನೋಡಬಹುದಾದ ಸ್ಥಳಗಳೊಂದಿಗೆ ಸಂಪೂರ್ಣ ಮಾಹಿತಿ ತಿಳಿಸಲಾಗುವುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.